ಬೆಟ್ಟ ಒಳ್ಳೆ ಸಕ್ಕತ್ತಾಗೈತೆ ಇದು.
ಇಲ್ಲಿಂದ ಬೆಟ್ಟದ ವ್ಯೂ ಪಾಯಿಂಟ್ ಮಾತ್ರ ಅಲ್ಟಿಮೇಟ್ ಆಗಿದೆ.
ಇಂಥ ಜಾಗಕ್ಕೆ ಬಂದಮೇಲೆ ಮಾಡಲಿಲ್ಲ ಅಂದರೆ ಅವಮಾನ ಆಗಲ್ವಾ?
ಸೊ ಬ್ಯೂಟಿಫುಲ್.
ಸಿಂಹ ಗಿಮ್ಮ ಇದ್ದದ್ದು ಭಯ.
ತುಂಬಾ ಭಯಂಕರವಾದ ಪ್ರಾಣಿ ಇರುವ ಜಾಗ ಇವಾಗ ನೆಕ್ಸ್ಟ್.
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ನಡಿಯೋ, ಗಾಡಿ ಕೀ ಕರೆಕ್ಟಾಗಿ ಲಾಕ್ ಮಾಡ್ಕೊಂಡು.
ಮಾಡ್ಕೊಂಡಿದ್ದೀನಿ. ಇದ್ಯಾವುದೋ ಕಾಡ್ ರೋಡ್ ಇದು.
ಯಾವುದು?
ಹನುಮಾನ್ ಬೆಟ್ಟಕ್ಕೆ ಅಲ್ಲಿ ಅಲ್ಲಾಸನೆ ಹೋಗೋದು.
ಈಗ ಎಲ್ಲ ಇಟ್ಕೊಂಡು ಹೋಗೋದು.
ಎಲ್ಲ ಹೋಗ್ಬೇಕು ಕಣಪ್ಪ, ನನಗೆ ಗೊತ್ತಿಲ್ಲ, ನಾನಂತೂ ದಾರಿ ಮರ್ತಿದ್ದೀನಿ.
ನಾನು ಅಲ್ಲ, ಆ ಕಡೆಯಿಂದ ಅಲ್ಲಿ ಗುಂಡಿ ಐತ್ ಕಾರಣ ಆ ಕಡೆಯಿಂದ ಹೋಗಕ್ಕಾಗಲ್ಲ. ನಾವು ಹ್ಮ್.
ಇಲ್ಲ ಹೋಗ್ಬೋದಾ? ನಡೀರಿ, ನಾನು ಮಾತಾಡ್ತೀನಿ ಬನ್ನಿ ಬ್ರೋ, ನಾನು ಇದ್ದೀನಿ. Don't worry. ಹೋಗ್ಬೋದಾ ಇಲ್ಲ ಸಿ?
ನನಗೆ ಹೆಂಗೆ ಗೊತ್ತು, ಮಣಿಕಂಠಂಗೆ ಗೊತ್ತು.
ಜನ ಮೇಯ್ಸಕ್ ಬಂದಿದ್ದೀನಿ.
ನಾನು ದನ ಮೇಯ್ಸಕ್ಕೆ ಬಂದಾಗಲೇ ನೋಡಿರೋದು. ಅದಾದ್ಮೇಲೆ ಹೈಸ್ಕೂಲಾಗ ಒಂದ್ಸತಿ ಬಂದಿದ್ದೆ.
ನಂಗೆ ಸಿಂಹ ಇದೆ ಅಂತ ಭಯಂಕರ ಭಯ.
ಆಫ್ ರೋಡ್ ಮಾಡ್ಬೋದಿತ್ತು ಬ್ರೋ.
ಬಟ್ ಮೂರು ಜನ ಹೋಗೋಕ್ಕಾಗಲ್ವಲ್ಲ, ಒಬ್ಬರು ಹೊಡಿಬೋದು ಗಾಡಿ ಅಷ್ಟೇ.
ದನ ಹೋಗೈತೆ ಅರ್ಧ.
ಇವಾಗಿನ್ನೂ ಬಿಟ್ಕೊಂಡು ಹೋಗೋರಿ, ದನ ಕಾಯೋರು ಸಿಗ್ತಾರೆ ಇವಾಗ.
ಸಗಣಿ ಆಣೆಗೂ ಮನ್ಸಲ್ಲಿ ಚೂರು ಗಲೀಜು ಇರದವರು ಕೋಪ ಬಂದಾಗೆ.
ಹಾಗೂ ಅಲ್ಲಿ ಇರೋದು ದೇವಸ್ಥಾನ.
ಅಲ್ಲಿ ದೇವಸ್ಥಾನ ಎಲ್ಲೈತೆ, ದೇವ್ರು ಇರೋದು? ಹಾಂ.
ಆ ಬೆಟ್ಟ ಸುದ್ದಿಗೆ ಯಾರಾದ್ರೂ ಹೋಗಕ್ಕಾಗುತ್ತಾ?
ನಾನು ಹೋಗಿದ್ದೀನಿ.
ನೋಡೋಣ ನಡಿ, ಆದರೆ ಹೋಗೋಣ.
ನಾವು ಅಲ್ಲೆಲ್ಲ ಸೊಪ್ಪು ಕೊಡ್ತಿದ್ದೀವಿ ಬ್ರೋ, ಬೆಳ್ ಬೆಳಿಗ್ಗೆ ಬಂದ್ಬಿಟ್ಟು ನಾನು ನಮ್ಮ ಮಾವ ಇಬ್ರು.
ಸೊ ಗೈಸ್, ನಾವಿವಾಗ ನಮ್ಮ ಬೈಕ್ನ ಅಲ್ಲೇ ಹಿಂದೆ ಒಂದು ಮರದ ಕೆಳಗೆ ಪಾರ್ಕ್ ಮಾಡಿಬಿಟ್ಟು ಟ್ರಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂದರೆ ರೋಡ್ಗಳು ನಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ದಾರಿ. ಸೊ ಮೂರು ಜನ ಇರೋದ್ರಿಂದ ಆಫ್ ರೋಡಿಂಗು ಕೂಡ ಮಾಡೋಕ್ಕಾಗಲ್ಲ, ಸುಮ್ಮನೆ ರಿಸ್ಕ್ ಆಗುತ್ತೆ. ಸೊ ಅದಕ್ಕೆ ಟ್ರಕ್ಕಿಂಗ್ನ ಮಾಡ್ಕೊಂಡು ನೇಚರ್ನ ಫೀಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಉದ್ಧಾರ ಆಗೋಕು ಹಾಳಾಗ್ ಹೋಗೋಕು ವ್ಯತ್ಯಾಸ ಏನಿಲ್ಲ ಭಾರಿ. ಜಿ ಪಿ ಎಸ್ ಹಿಡ್ಕೊಂಡು ಕಣ್ಮುಚ್ಚಿ ನುಗ್ಗೋಣ, ಸಿಗಲಿ ಸಿಗದೇ ಇರ್ಲಿ ದಾರಿ.
ರೊಟೇಟಿಗೆ ಇವನು ಅವನಲ್ಲ ಹಿಂದಗಡೆ.
ಸಿಂಹ.
ವಾ, ಕಡ್ಡಿನೇ ಮುರಿಯಕ್ಕಾಗ್ತಿಲ್ಲ ಇನ್ನು, ಅದು ಹೆಂಗ್ ಮುರಿತೀಯ?
ಲೇ, ಅದು ಹಸೆ ಕಡ್ಡಿ ಕಣ, ಒಣಗಿರೋ ಕಡ್ಡಿ ಅಲ್ಲ.
ನಾವು ಜಮಾನ್ದಾಗ ಎಂತೆಂತ ಕಡ್ಡಿ ಮುರಿದಿಲ್ಲ.
ಅತಿಯಾದ ಪ್ರೀತಿ ಒಳ್ಳೇದಲ್ಲ, ಅತಿಯಾಗದಿದ್ರೆ ಅದು ಪ್ರೀತಿಯೇ ಅಲ್ಲ.
ಇವಾಗ ಮಳೆ ಬರಬೇಕು, ಮಸ್ತು ಮಜ್ಜಿ.
ಕಡ್ಡಿ ಕೀಳಕ್ಕೆ ಆಗ್ತಾ ಇಲ್ಲ, ಆದರೂ ವಿಜಯ್ ಬಿಡ್ತಾ ಇಲ್ಲ.
ಎಲ್ಲಲ್ಲ ಇಲ್ಲಿ ದಾರಿ.
ದಾರಿ ಕಾಣೆ ಆಗಿದೆ.
ಕುರಿಗಳ ಮಂದೆ ಮುಂದೆ ದಾರಿ ಕಾಣದಾಯಿತೆ, ಒಲಿಯದ ರಾಣಿ ಹಿಂದೆ ಅಲೆಯೋ ಪಾ.
Let's go boys. Bike ತಂದಿದ್ರು ಎಲ್ಲ ಅಲ್ಲೇ ನಿಲ್ಸಿ.
ಏ, ಬೈಕಲ್ಲಿ ಹೋಗ್ಬೋದಾಗಿತ್ತು, ಅಂದ್ರೆ ಮೂರು ಜನ ಹೋಗೋಕ್ಕಾಗಲ್ಲ.
ಹೌದು.
ಗಿಡ ಮರಗಳು ಫುಲ್ ಬೆಳ್ಕೊಬಿಟ್ಟವೆ, ಮುಂದೆ ಏನಿದೆ ಅಂತಲೂ ಕರೆಕ್ಟಾಗಿ ಗೊತ್ತಾಗಲ್ಲ. ಆದರೂ ನೋಡೋಕೆ ಒಂಥರ ಚೆನ್ನಾಗಿದೆ. ನೋಡ್ರಿ ಇಲ್ಲಿ ಹೆಂಗಿದೆ ಅಂತ, ಫುಲ್ಲು ಕಾಡಿದ್ದಂಗೆ ಐತೆ. ಇಲ್ಲೇ ಒಂದು ದೊಡ್ಡ ಕಾಡಿದ್ದಂಗೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ದೊಡ್ಡದಾಗಿರುತ್ತೆ ಗಿಡ ಮರಗಳೆಲ್ಲ, ನೋಡೋಕೆ ಒಂಥರ ಚೆನ್ನಾಗಿರ್ತವೆ.
ಲಾಂಗ್ ಹಾಕೊಂಡು ಹೋಗ್ತವ್ರೆ.
ಅದು ಸೇಫ್ಟಿಗೆ. ಇವಾಗಲೇ ಎಷ್ಟೋ ಚೆನ್ನಾಗಿ ಓಡಾಡ್ತಾ ಇದೀವಿ ಕಣೋ, ಮುಂಚೆ ಯಾರು ಬರ್ತಾ ಇರ್ಲಿಲ್ಲ ಅಷ್ಟೊಂದು ಜನ ಅಲ್ವೇನಿಲ್ಲ ವಿಜಯ್? ಆವಾಗ ಕಡ್ಡಿ ಗಿಡ್ಡಿಗೆ ಅದಕ್ಕೆ ಬಂದಾಗ ಭಯ ಪಡೋರು ಹೆಂಗಸ್ರು ಎಲ್ಲ.
ಬೆಟ್ಟ ಒಳ್ಳೆ ಸಕ್ಕತ್ತಾಗೈತೆ ಇದು. ಯಾವ ಬೆಟ್ಟ ಇದು?
ಇಲ್ಲಿಂದ ಬೆಟ್ಟದ ವ್ಯೂ ಪಾಯಿಂಟ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿದೆ ನೋಡೋಕೆ ಮಾತ್ರ. ಎಲ್ಲ ಚಿಕ್ಕಮಗಳೂರು ಸೈಡ್ ಬಂದಿದ್ದೀವಿ ಅನ್ನೋ ಅನ್ನೋ ಥರ ಇದೆ ಇಲ್ಲಿಂದ. ಬೆಟ್ಟನ ನೋಡ್ತಾ ಇದ್ರೆ ಈ ಗಿಡ ಮರ ಆಕಾಶ ನೋಡೋಕ್ಕೆಲ್ಲ ಸಖತ್ತಾಗಿದೆ ಮಾತ್ರ. ಈ ನೇಚರ್ನ ಎಕ್ಸ್ಪ್ಲೇನೇ ಮಾಡೋಕ್ಕಾಗ್ತಾಯಿಲ್ಲ, ಸುಮ್ಮನೆ ಫೀಲ್ ಮಾಡಬೇಕಷ್ಟೇ. ಇವಾಗ ಮಳೆ ಬರಬೇಕಿತ್ತು ಗೈಸ್, ಅದ್ರದ್ದು ಫೀಲಿಂಗ್ ಲೆವೆಲೇ ಬೇರೆ ಲೆವೆಲಿಗಿರೋದು. ಸೊ ಮಳೆ ಬರ್ತಾಯಿಲ್ಲ ನಮ್ಮ ದುರದೃಷ್ಟಕ್ಕೆ. ಹಂಗೆ ನೇಚರ್ನ ಫೀಲ್ ಮಾಡ್ಕೊಂಡು ಹೋಯ್ತಾ ಇದ್ದೀವಿ.
ನೋಡಿ ಬ್ರೋ, ಯಾವ ತರ ಇದೆ, ಮಸ್ತ್ ಆಗಿದೆ ಫೀಲ್ ಮಾತ್ರ.
ಹಾಗೆ ಹೋಗ್ಬೇಕಾದ್ರೆ photo shoot ಮಾಡ್ಕೊಂಡು ಹೋಗೋಣ.
I love nature.
ಫೋಟೋ ಶೂಟು ಮಾಡಲೇಬೇಕು, ಇಂಥ ಜಾಗಕ್ಕೆ ಬಂದಮೇಲೆ ಮಾಡಲಿಲ್ಲ ಅಂದರೆ ಅವಮಾನ ಆಗಲ್ವಾ?
ಓ ಎಸ್.
ನೋಡಿ ಬ್ರೋ, ಯಾವ ತರ ಇದೆ ಪ್ಲೇಸ್.
ಬ್ಯೂಟಿಫುಲ್.
ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು.
ಈ ಕಡೆ ಬ್ರೋ ದೇವಸ್ಥಾನ,
Wow, so beautiful.
ಕಾಡು ಪ್ರದೇಶ.
ಇಲ್ಲಿಂದ ರಾಮದೇವ್ರ ಬೆಟ್ಟ ಕಾಣ್ತೈತವು.
ಅದು ಅಲ್ಲಿ ರಾಮದೇವ್ರ ಬೆಟ್ಟ
ಆಗ
ಅದಕ್ಕೂ ಭಾನುವಾರ ಹೋಗೋಣ ಅಲ್ವಾ ಬ್ರೋ?
ಬರ್ತೀರಾ? ಅದು ಫಿಕ್ಸ್ ಮಾಡಿದೀವಿ ಡೇಟು ಭಾನುವಾರ
ಯಾವತ್ತು?
ಭಾನುವಾರ
ನೈಟ್
ಭಾನುವಾರ ಒಂದು ಬಿಟ್ಟು ಬೇಕೆ ಬೇರೆ ದಿನ ಹೇಳ್ರಲ್ಲ.
ನೈಟ್ ನೈಟ್
ನೈಟಾ?
ಸೋಮವಾರ ನೈಟ್
ಇವನು ಯಾರಲ್ಲ ಬೆಳಗ್ಗೆ ಹೊತ್ತೆ ಹೋಗೋಕ್ಕಾಗಲ್ಲ, ನೈಟ್ ಹೋಗ್ತೀನಿ ಅಂತವನೆ. ಮೊದಲು ಜಾಗನ ಅನ್ಭವ್ಸೋಣ ಬನ್ನಿ ಬ್ರೋ.
ಈ ಜಾಗ ನೋಡ್ತಾರೆ ನನಗೆ ಮಾತೇ ಬರ್ತಾಯಿಲ್ಲ ಗೈಸ್. ಫುಲ್ ಎಂಟೈರ್ ಫಾರೆಸ್ಟಲ್ಲಿ ನನಗೆ ಈ ಜಾಗ ತುಂಬ ಇಷ್ಟ ಆಗೋಯ್ತು. ಸುತ್ತಲೂ ಗ್ರೀನರಿ, ಸೆಂಟ್ರಲ್ ಮಾತ್ರ ಫುಲ್ ಫ್ರೀ ಇದೆ. ನೋಡ್ರಿ ಹೆಂಗಿದೆ ಸುತ್ತಲೂ ಅಂತ.
ನಾವಿಲ್ಲೆಲ್ಲ ನೀರು ಕುಡ್ದಿದ್ದೀವಿ ಒಂದು ಟೈಮಲ್ಲಿ ದನ ಮೇಯ್ಸಕ್ ಬಂದಾಗ, ನೀರಿಲ್ದಾಗ.
ನಾವು ಕುಡ್ದಿದ್ದೀವಿ ಹೇಳಪ್ಪ. ಎಲ್ಲ ಆಯ್ತಲ್ಲ ಜರಿ?
ಬ್ರೋ ಜರಿ ಬ್ರೋ, ಸಣ್ಣ ಸಣ್ಣ ಫಾಲ್ಸ್.
ಹಂಗ ನಾನು ಜರಿ ಅಂದರೆ ಆ ಜರಿ ಅಂದ್ಕಂಡೆ.
ಬ್ರೋ. ದೇವಸ್ಥಾನ ಈ ಕಡೆ ಬ್ರೋ.
ನೋಡಿ ಬ್ರೋ, ವ್ಯೂ ಪಾಯಿಂಟ್ ಮಸ್ತಾಗೈತೆ ಇಲ್ಲಿಂದ.
ಓಯ್ ದೇವಸ್ಥಾನ ಈ ಕಡೆ ಬ್ರೋ.
ದೇವಸ್ಥಾನ ಹೋಗೋದಲ್ಲ ಸಂಗು ಗೊತ್ತು, ಬರ್ರಿ ವ್ಯೂ ಪಾಯಿಂಟ್ ನೋಡ್ಕೊಳ್ರಿ ಬ್ರೋ ಫಸ್ಟು.
ತೋರಿಸ್ತಾ ಇದ್ದೀನಿ,
ನೋಡಿ ಇಲ್ಲಿ ನೋಡಿ ಯಾವ ತರ ಇದೆ ಬಂಬೂ ಫಾರೆಸ್ಟ್ ಎಲ್ಲ.
ಬಂಬು ಫಾರೆಸ್ಟ್ ಒಳಗಡೆ ಹೋಗೋಣ. ಸಿಂಹ ಗಿಮ್ಮ ಇದ್ದದು ಭಯ.
ಬಂದ್ರೆ ಬರ್ಲಿ ಬಾ, ತಿಂದಾಕ್ಲಿ ಅದು ಒಂದಿನ.
ಎಲ್ಲ ಸಲ ಹೋಗೋದಿಲ್ಲ, ಮೇಲ್ಗಡೆಯಿಂದ ಹೋಗೋದು.
ಏ ಬ್ರೋ ಈ ಕಡೆ ಅಲ್ಲಿ ದಾರಿನೇ ಇದೆ ಬನ್ನಿ. ಗುಹೆ ಗುಹೆ ತೋರಿಸ್ತೀನಿ ಬನ್ನಿ. ಗುಹೆ ಗುಹೆ.
ಏನ್ ಗೊತ್ತಾ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇರೋದು ತುಂಬಾ ಭಯಂಕರವಾದ ಪ್ರಾಣಿ ಇರುವ ಜಾಗ. ಇವಾಗ ನೆಕ್ಸ್ಟ್ ಮುಂದೆ ರೀಚ್ ಆಗೋದು. ಇಲ್ಲಿಂದ ತುಂಬಾ ನಮ್ದು ಜರ್ನಿ ತುಂಬಾ ರಿಸ್ಕ್ ಆಗಿರುತ್ತೆ. ಒಂದು ಟಾಸ್ಕ್ ಈಗ ನಮ್ಮ ಬಾಸ್ ದೇವಸ್ಥಾನ ಹತ್ರ ಹೋಗ್ತಿರೋದು. ಬನ್ನಿ ಹೋಗೋಣ. ನಮ್ಮ ಬಾಸ್ಗೆ ಜೈ.
ಜೈ.
ಜೈ ಜೈ.
ರಘು ತುಮಕೂರು ಎಕ್ಸ್ಪ್ಲೋರ್ ಮಾಡಿಲ್ಲ ಅಲ್ಲ ಇದನ್ನ?
ಯಾರು ಮಾಡಿಲ್ಲ, ಯಾವ ಯೂಟ್ಯೂಬರ್ಸು ಬಂದಿಲ್ಲ,
ಬ್ರೋ.
ಯಾವ ಯೂಟ್ಯೂಬರ್ಸು ಮಾಡಿಲ್ಲ, ಅದೊಂದು ಖುಷಿ.
ಎಲ್ಲಿ ಬ್ರೋ?
ಫಾರ್ the first time ನಾನು ಬಂದು ಮಾಡ್ತಾ ಇರೋದು.
ಆದ್ರೂ ತುಂಬಾ ಡೇಂಜರು, ನಮ್ಮ ಜೀವಕ್ಕೆ ತೊಂದರೆ ಇದೆ ಇವಾಗ. ಆದ್ರೂ ನಿಮ್ಗೋಸ್ಕರ ನಾವು ತೋರಿಸ್ಬೇಕಂತ ಒಂದು ಪ್ಲೇಸ್ನ ಫೈನಲ್ ಮಾಡ್ಬಿಟ್ಟು ಬರ್ತಾ ಇದೀವಿ.
ಹೋಗ್ತಾ ಇದ್ದೀವಿ.
ಬ್ರೋ ಗುಹೆ
ನಿಮ್ ಸಪೋರ್ಟ್, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ ಅಂತ ನಂಬಿದೀವಿ. ಹೋಗೋಣ ಬನ್ನಿ.
ವಾ, ಇದು ಮಸ್ತು, ಸೇಮ್ ಗುಹೆನೇ ಇದು.
ನೋಡಿ ಫ್ರೆಂಡ್ಸ್, ಎಂಟ್ರೆನ್ಸ್ ಈ ತರ ಇದೆ, ಒಳಗಡೆ ಇನ್ನ ಯಾವ ತರ ಇದೆ ಅಂತ ನೀವು ಥಿಂಕ್ ಮಾಡ್ಬೋದು. ಬನ್ನಿ, ನಿಮ್ಗೋಸ್ಕರ ನಾವು ತೋರಿಸ್ತೀವಿ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ.
ನಾವು ನೋಡಿಲ್ಲ, ಹೋಗಿ ನಾವು ಇನ್ನೊಂದ್ಸತಿ ವಿಸಿಟ್ ಮಾಡೋಣ.
ನೋಡಿ ಯಾವ ತರ ಇದೆ ಎಲ್ಲ.
ಸುಮಾರು ವರ್ಷ ಆದ್ಮೇಲೆ ಹೋಗ್ತಾ ಇದ್ದೀವಿ.
ತುಂಬಾ ಭಯಂಕರವಾದ ಭಯಂಕರವಾದ ದಟ್ಟ ಕಾಡಿದು ದೇವರದುರ್ಗ ಫಾರೆಸ್ಟ್. ದೇವರದುರ್ಗ ನೋಡಿ ಬ್ರೋ, ದೇವರದುರ್ಗ ದೇವರದುರ್ಗ ಫಾರೆಸ್ಟ್ ಇಂದ ಹಿಂಭಾಗ ಇರೋ ಬೆಟ್ಟದಲ್ಲಿ ನಾವು ಹೋಗ್ತಿರೋದು ಇವಾಗ ನಮ್ಮ ಬಸ್ ನೋಡೋಕೆ.
ದೇವನದುರ್ಗ ಫಾರೆಸ್ಟ್ ಇದಲ್ಲ, ದೇವನದುರ್ಗ ಫಾರೆಸ್ಟ್ ಆ ಕಡೆ ಐತೆ, ದೇವನದುರ್ಗ ಫಾರೆಸ್ಟು ಆ ಕಡೆ ಐತೆ. ಇದು ದೇವನದುರ್ಗ ಫಾರೆಸ್ಟು ಬ್ಯಾಕ್ ಸೈಡ್ ಇರೋ ಫಾರೆಸ್ಟ್ ಇದು.
ಇಲ್ಲಿ ವರ್ಷಕ್ಕೊಂದ್ಸಲ ಇಲ್ಲಿ ಎಲ್ಲ ಜಾತ್ರೆ ತರಾನು ಮಾಡ್ತಾರೆ, ಮರಿ ಕಡಿತಾರೆ, ಕೋಳಿನೂ ಕುಯ್ತಾರೆ, ಎಲ್ಲರಿಗೂ ಅನ್ನದಾನ ಸಂತರ್ಪಣೆ ಇರುತ್ತೆ. ಎಲ್ಲರೂ ಬರ್ಬೋದು, ನೀವು ಕೂಡ ಭಾಗಿಯಾಗ್ಬೋದು, ನಿಮ್ಮ ಕೈಲಾದ ಸಹಾಯನೂ ಮಾಡ್ಬೋದು. ಆದಷ್ಟು ಬೇಗ ನೀವೆಲ್ಲ ಕೈ ಜೋಡಿಸಿರೋ ಒಂದು ದೇವಸ್ಥಾನನೂ ಕೂಡ ಮಾಡ್ಬೋದು ಇಲ್ಲಿ. ಅದೇ ಫಾರೆಸ್ಟ್ ಅವ್ರು ಬಿಡಲ್ಲ.
ಹಾಂ, ಯಾವೇ ಕ್ವಾಟ್ಲೆ ಅವ್ರದ್ದು.
ರೋಡು ಕಾಣೆ ಆಗಿದೆ,
ಏಯ್, ದಾರಿ ಸಿಕ್ಕೈತೆ ನಗೆ ಇವಾಗ.
ಕಾಣೆ ಆಗಿದೆ ಬ್ರೋ.
ಎಲ್ಲೂ ಕಾಣೆ ಆಗಿಲ್ಲ.
ಬ್ರೋ ಈ ಕಡೆ ಅನ್ಸುತ್ತೆ ಬ್ರೋ. ಸ್ವಿಂಗ್
ಏ ನೀನ್ ಎಲ್ಲೆಲ್ಲ ಕರ್ಕೊಂಡು ಹೋಗ್ಬೇಡ, ಬರಪ್ಪ ನೀನು.
ಅಲ್ಲಿ ಅಲ್ಲಿ ಅದು ದಾರಿ ಎಲ್ಲ ಬನ್ನಿ ಬ್ರೋ.
ಏಯ್, ದಾರಿ ಏಯ್ ದಾರಿ ಇಲ್ಲ ಅನ್ಸುತ್ತೆ ಕಣಲ್ಲ ಅದು.
ಆ ಕಡೆ ಹೇಳಿ ನಾನು, ಅಲ್ಲಿರೋದು ಹನುಮಾನ್ ಗುಂಡೋದು.
ಇಲ್ಲ ಬ್ರೋ, ಈ ಕಡೆ
ಏಯ್, ನಾವು ಈ ಕ್ರಾಸ್ ಸೈಡ್ ಹೋಗ್ತಾ ಇದೀವಿ, ಹಿಂಗೆ ಸ್ಟ್ರೈಟ್ ಹೋಗ್ತಾ ಇದೀವ ಇವಾಗ.
ನಾವು ಸ್ಟ್ರೈಟ್ ಹೋಗ್ತಾ ಇದೀವಿ.
ಇಲ್ಲಿ ದಾರಿ ಐತೆ ಅನ್ಸುತ್ತೆ ಕಣಲ್ಲ. ಏಯ್, ಆಯ್ತಾ?
ಇಲ್ಲ, ಅದೇ ಬ್ರೋ ದಾರಿ.
ನೀವು ಮಣಿಕಂಠ ದಾರಿ ಕಾಣೆಯಾಗಿದೆ ಅಂತ ಹೇಳಿದ ತಕ್ಷಣ ಎಲ್ಲ ದಾರಿಗಳು ಕನ್ಫ್ಯೂಷನ್ ಆಗ್ತಿದೆ ನಮಗೆ.
ಅಲ್ಲಿ ಬ್ರೋ ಅದು ದಾರಿ. ನೋ ಬ್ರೋ, ದಾರಿ ಇಲ್ಲ, ಅದು ದಾರಿ.
ನಡಿಯಪ್ಪ, ಹಿಂದಕ್ಕೆ ಹೋಗೋಣ.